ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ದೇವರಿಗೆ ನಾವು ಅರ್ಪಣೆ ಮಾಡುವಂಥ ನೈವೇದ್ಯದಲ್ಲಿ ಯಾವುದನ್ನು ನಾವು ಬಳಸಲೇಬಾರದು ಅನ್ನೋದನ್ನು ಮತ್ತು ಅದರ ಹಿಂದಿನ ವೃತ್ತಾಂತವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ಭಕ್ತಿಯಿಂದ ಪೂಜೆ ಮಾಡುವಂಥದ್ದು ನಮಗೆ ಒಳ್ಳೆಯದಾಗಲಿ ಅನ್ನುವಂಥ ಕಾರಣಕ್ಕೆ ದೇವರಿಗೆ ಭಕ್ತಿಯಿಂದ ನೈವೇದ್ಯವನ್ನು ಅರ್ಪಣೆ ಮಾಡಿ ಅದನ್ನು ನಾವೆಲ್ಲರೂ ಕೂಡ prasada ಅಂತ ಹೇಳಿ ಸ್ವೀಕರಿಸ್ತೀವಿ. ಈ ರೀತಿಯಾಗಿ ನಾವೆಲ್ಲರೂ ಮಾಡುವಂಥ ನೈವೇದ್ಯ ಭಗವಂತನಿಗೆ ಅರ್ಪಣೆ ಆಗಬೇಕು ಅಂತ ಅನ್ನೋದಾದರೆ ನಾವು ಅದಕ್ಕೆ ಯಾವುದನ್ನು ಬಳಸಬಾರ್ದು ಅನ್ನೋದನ್ನು ನಾವು ಮುಖ್ಯವಾಗಿ ಇಲ್ಲಿ ತಿಳ್ಕೊಂಡಿರ್ಬೇಕು. ಸ್ನೇಹಿತರೆ, ಬಹಳ ಜನ ದೇವರಿಗೆ ನೈವೇದ್ಯವನ್ನು ಮಾಡುವಾಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸ್ತಾರೆ. ನಾವು ಮನೆಯಲ್ಲಿ ದೇವತಾ ಕಾರ್ಯಗಳನ್ನು ಮಾಡುವಾಗ, ಯಾವುದೇ ವ್ರತಾಚರಣೆಗಳನ್ನು ಮಾಡುವಾಗ ಅಥವಾ ದೇವರಿಗೆ ನೈವೇದ್ಯವನ್ನು ಮಾಡುವಾಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿಗಳನ್ನು ಬಳಸಬಾರದು ಸ್ನೇಹಿತರೆ. ಈ ಈರುಳ್ಳಿ ಬೆಳ್ಳುಳ್ಳಿಯನ್ನು ನಾವು ವಿಶ್ವಾಮಿತ್ರ ಸೃಷ್ಟಿ ಅಂತ ಕರಿತೀವಿ. ಇದೇ ಕಾರಣದಿಂದಾಗಿ ನಾವು ಈರುಳ್ಳಿ ಬೆಳ್ಳುಳ್ಳಿಯನ್ನು ದೇವತಾ ಪೂಜೆಗಳಲ್ಲಿ, ವ್ರತಾಚರಣೆಗಳಲ್ಲಿ ಅಥವಾ ನೈವೇದ್ಯಗಳಲ್ಲಿ ಬಳಸೋದಿಲ್ಲ. ಇದರ ಹಿಂದೆ ನಮ್ಮ ಪುರಾಣಗಳಲ್ಲಿ ಒಂದು ಪುಟ್ಟ ಕಥೆ ಇದೆ. ಬಹಳ ಹಿಂದೆ ತ್ರಿಶಂಕು ಅಂತ ಒಬ್ಬ ಮಹಾರಾಜ ಇರ್ತಾನೆ. ಆತನಿಗೆ ತನ್ನ ದೇಹದ ಸೌಂದರ್ಯದ ಮೇಲೆ ಬಹಳ ಪ್ರೀತಿ ಇರುತ್ತೆ. ಅದೇ ಕಾರಣಕ್ಕೋಸ್ಕರ ಅವನು ತಾನು ಸತ್ತ ನಂತರ ಕೂಡ ಶರೀರ ಸಮೇತನಾಗಿ ಸ್ವರ್ಗಕ್ಕೆ ಹೋಗಬೇಕು ಅಂತ ಹೇಳಿ ವಿಶ್ವಾಮಿತ್ರರ ಬಳಿ ಹೋಗಿ ಕೇಳ್ಕೊತಾನೆ. ಆಗ ವಿಶ್ವಾಮಿತ್ರರು ತಮ್ಮ ತಪಶಕ್ತಿಯನ್ನೆಲ್ಲ ಧಾರೆ ಎರೆದು ಅವನನ್ನ ಶರೀರ ಸಮೇತನಾಗಿ ಸ್ವರ್ಗಕ್ಕೆ ಕಳಿಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿ ಅವನನ್ನ ಸ್ವರ್ಗಕ್ಕೆ ಕಳಿಸ್ತಾರೆ. ಆದರೆ ಸ್ವರ್ಗದ ಬಾಗಿಲಲ್ಲಿ ಸ್ವರ್ಗದ ದ್ವಾರಪಾಲಕರು ಶರೀರ ಸಮೇತವಾಗಿ ಯಾರು ಕೂಡ ಸ್ವರ್ಗವನ್ನು ಪ್ರವೇಶ ಮಾಡೋ ಹಾಗಿಲ್ಲ ಅಂತ ಹೇಳಿ ತ್ರಿಶಂಕುವನ್ನ ತಳ್ಳಿಬಿಡ್ತಾರೆ. ಇದರಿಂದ ತ್ರಿಶಂಕು ತಲೆ ಕೆಳಕಾಗಿ ಭೂಮಿಯ ಕಡೆಗೆ ಬೀಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಇದನ್ನ ನೋಡಿದಂಥ ವಿಶ್ವಾಮಿತ್ರರಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ತನ್ನ ಶಕ್ತಿಯನ್ನೆಲ್ಲ ಧಾರೆ ಎರೆದು ತ್ರಿಶಂಕುವನ್ನ ಸ್ವರ್ಗಕ್ಕೆ ಕಳಿಸಿದ್ರೆ ಅವರು ಸ್ವರ್ಗದಿಂದ ಆತನನ್ನ ತಳ್ಳಿಬಿಟ್ರಲ್ಲ ಅನ್ನೋ ಕಾರಣಕ್ಕಾಗಿ ತ್ರಿಶಂಕುವನ್ನ ಅರ್ಧದಲ್ಲೇ ನಿಲ್ಲಿಸಿ ಅಲ್ಲೇ ಸ್ವರ್ಗಕ್ಕೆ ಪ್ರತಿಯಾಗಿ ಮತ್ತೊಂದು ಸ್ವರ್ಗವನ್ನೇ ಸೃಷ್ಟಿ ಮಾಡ್ತಾರೆ. ಅವನಿಗೆ ಅಗತ್ಯವಿರುವಂಥ ಎಲ್ಲ ವಸ್ತುಗಳನ್ನ, ಪದಾರ್ಥಗಳನ್ನ, ಸ್ವರ್ಗದಲ್ಲಿ ಸಿಗುವಂಥದ್ದನ್ನೆಲ್ಲ ಕೂಡ ಅವರು ತ್ರಿಶಂಕುವಿನ ಸ್ವರ್ಗದಲ್ಲಿ ಸೃಷ್ಟಿ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಸೃಷ್ಟಿಯಾದಂತಹ ಪದಾರ್ಥಗಳಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಒಂದಾಗಿರುತ್ತೆ. ದೇವರ ಸೃಷ್ಟಿಗೆ ವಿರುದ್ಧವಾಗಿ ವಿಶ್ವಾಮಿತ್ರರು ಕೋಪಗೊಂಡಾಗ ಸೃಷ್ಟಿ ಮಾಡಿದಂತಹ ಈ ಈರುಳ್ಳಿ ಬೆಳ್ಳುಳ್ಳಿಯನ್ನ ಇದೇ ಕಾರಣಕ್ಕಾಗಿ ನಾವು ದೇವರ ಪೂಜೆಗಳಲ್ಲಾಗ್ಲಿ ನೈವೇದ್ಯಗಳಲ್ಲಾಗ್ಲಿ ಬಳಸಬಾರದು ಅಂತ ಹೇಳಿ ನಮ್ಮ ಪೂರ್ವಜರು ಬಹಳ ಹಿಂದಿನಿಂದ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ವೈಜ್ಞಾನಿಕವಾಗಿ ಆಲೋಚನೆ ಮಾಡಿದ್ರು ಸಹಿತ ಈರುಳ್ಳಿ ಬೆಳ್ಳುಳ್ಳಿಯನ್ನ ನಾವು ಕಾಮ ಪ್ರಚೋದಕಗಳು ಅಂತ ಹೇಳಿ ಕರಿತೀವಿ. ಈರುಳ್ಳಿ ಬೆಳ್ಳುಳ್ಳಿ ನಮ್ಮ ದೇಹದಲ್ಲಿ ಕಾಮೋತ್ಪತ್ತಿಗೆ ಸಹಕಾರಿಯಾಗುವಂತಹ ಹಾರ್ಮೋನ್ಗಳ ಉತ್ಪತ್ತಿಗೆ ಸಹಕರಿಸುತ್ತದೆ ಅನ್ನೋದನ್ನ ವಿಜ್ಞಾನಿಗಳು ಸಹಿತ ಒಪ್ಪಿದ್ದಾರೆ. ಆದ್ದರಿಂದ ದೇವತಾ ಕಾರ್ಯಗಳನ್ನು ಮಾಡುವಂತಹವರ ಮನಸ್ಸು ಕಾಮೋದ್ವೇಗಕ್ಕೆ ಒಳಗಾಗದೆ ನಿಷ್ಕಲ್ಮಶವಾಗಿ ಹಾಗೂ ಶಾಂತವಾಗಿ ಇರಬೇಕು ಅನ್ನುವಂಥ ಕಾರಣಕ್ಕೆ ನಾವು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ಬಳಸಬಾರದು ಅಂತ ಹೇಳಿ ನಮ್ಮ ಪೂರ್ವಜರು ಬಹಳ ಕಾಲದಿಂದನೂ ಪಾಲಿಸ್ಕೊಂಡು ಬಂದಿದ್ದಾರೆ.
ಇದೇ ಕಾರಣಕ್ಕಾಗೇನೆ ದೇವರಿಗೆ ಬಳಸುವಂಥ ನೈವೇದ್ಯಗಳಲ್ಲಿ ಕೂಡ ಈ ಕಾಮ ಪ್ರಚೋದನಕಾರಿಯಾಗಿರುವಂಥ ಈರುಳ್ಳಿ ಬೆಳ್ಳುಳ್ಳಿ ಪದಾರ್ಥಗಳನ್ನು ಬಳಸಬಾರ್ದು ಅಂತ ಹೇಳಿ ನಮ್ಮ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಇಲ್ಲಿವರೆಗೂ ತಿಳಿದೋ ತಿಳಿದೇನೋ ತಾವು ಕೂಡ ಈರುಳ್ಳಿ ಬೆಳ್ಳುಳ್ಳಿಯನ್ನು ದೇವರ ನೈವೇದ್ಯಗಳಲ್ಲಿ ಬಳಸ್ತಾ ಇದ್ದರೆ ಇನ್ನು ಮುಂದೆ ದಯಮಾಡಿ ಇವುಗಳನ್ನು ದೇವರ ನೈವೇದ್ಯಕ್ಕೆ ಬಳಸಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಉತ್ತಮವಾದ ಮಾಹಿತಿ ಜೊತೆ. ಧನ್ಯವಾದಗಳು.